ಬ್ಲೂ ಫಿಲ್ಮ್ಗಿಂತ ಯಾವುದೇ ರೀತಿಯಾದ ಕಮ್ಮಿ ಅಶ್ಲೀಲತೆ ಇವುಗಳಲ್ಲಿಲ್ಲ.
ಒಣಕಿ ಬೇಕಂತ ಒಳ್ಳಿಗಿ ಮೂರು ಬಿಟ್ಟ ಸೂಳಿಗಿ ನಾ ಹೊಡಿಯೋ ಹೊಡತಿಗಿ ಡುಬ್ಬ ಕೆತ್ತತೆ ಬಡಿ.
ಅಯೋಗ್ಯ ನನ್ನ ಮಕ್ಕಳು ಜನಪದ ಹೆಸರಲ್ಲಿ ಯಾವ ರೀತಿ ಹಾಡುಗಳನ್ನು ಬರೆದು ಬಿಟ್ಟಿದ್ದಾರೆ ಅನ್ನೋದಕ್ಕೆ ನಿಮ್ಗೊಂದು ಉದಾಹರಣೆ ಕೊಡಿ. ದಿನದಲ್ಲಿ ಒಂದು ಅರ್ಧ ಗಂಟೆ ಆದರೂ ಈ ನಮ್ಮ ಮೊಬೈಲ್ಗಳು ನಮ್ಮ ಮನೆಯಲ್ಲಿರುವ ಮಕ್ಕಳ ಕೈಗೆ ಹೋಗೇ ಹೋಗ್ತಾವೆ. ಯಾವ ಹುಡುಗರನ್ನ ಕೇಳ್ರಿ, ನಾ ಡ್ರೈವರ ನನ್ನ ಲವ್ವರ ಅಂತಲೇ ಕುಣಿತಾವ. ಯಾವ ಸೀಮೆ ನಾವು ಕಲಾವಿದರಾಗ್ಲಿಕ್ಕೆ ಸಾಧ್ಯ ಅದ? ಅಶ್ಲೀಲತೆಯಲ್ಲಿ ಒಂದು ಮಿತಿ ಆದ್ರೂ ಇರಬೇಕಲ್ಲ. ದಯವಿಟ್ಟು ಜನಪದಗಳ ಮರ್ಯಾದೆ ತೆಗಿಬೇಡಿ ಪ್ಲೀಸ್, ನಿಮ್ಮ ಕೈ ಮುಗಿತೀನಿ. ಇನ್ನು ಮುಂದೆ ಜನಪದಗಳಂತ ಹಿಡ್ಕೋಬೇಡ್ರಿ, ಆ ಹಾಡುಗಳಿಗೆ ಜನಪದ ಅಂತ ಹೆಸರು ಇಟ್ಕೋಬೇಡ್ರಿ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ ಏನ ಮಗಳ, ಮನವು ಜಾರಿದರ ವನವಾಸ. ನೀವು 5 ನಿಮಿಷದೊಳಗೆ ಇಡೀ ಸಾಂಗಿಗೆ ಸಾಂಗೆ ಹೊಲಸ್ಕಲ್ಲು ಹೊಲಸ್ಬಿಟ್ಟು ಗಬ್ಬೆಬ್ಬಿಸಿಬಿಟ್ಟು ಎಂತಿಂಥ ಸಾಂಗ್ ಕಿವಿಗಳು ತೂತ ಬಿದ್ದು ರಕ್ತ ಬರ್ತಾವೆ. ಕೇಳಿದ್ರು ತೂತ ಬಿದ್ದು ರಕ್ತ ಬರ್ತಾವೆ, ಏಸಿಗೆ ಬರ್ತದೆ, ಅಸಹ್ಯ ಅನಿಸ್ತದೆ. ನಿಮ್ಮ ಮನೆಯೊಳಗೆ ನಿಮ್ಮ ಅಕ್ಕ ತಂಗಿಯರೆಲ್ಲ ಅಲ್ಲ ಕೇಳಬೇಕು ಅನ್ನಿಸ್ತದೆ. ಈಗಿನ ಕನ್ನಡ ಸಾಂಗ್ಗಳು, ಹಳೆ ಕನ್ನಡ ಸಾಂಗ್ಗಳ ಟ್ಯೂನ್ ತೊಗೊಂಡು ಅದಕ್ಕೆ ಮತ್ತೆ ಸಾಂಗ್ ಕೆಟ್ಟದ್ದು ಬರೆಯೋದು, ಆ ಟ್ಯೂನನ್ನು ಸ್ವಲ್ಪ ಏಸಿಗೆ ಏಸಿಗೆ ಬರಂಗೆ ಮಾಡ್ಬಿಡೋದು. ಹೆಂಗ್ರೆ ಶಳ್ಳೆ ಹೊಡೆಯೋದು, ಚಪ್ಪಲಿ ಹೊಡೆಯೋದು, ಒಟ್ಟು ಏನು ತಿಂತೀರಿ? ಸಮಾಜನ ಚೇಂಜ್ ಮಾಡಬೇಕು ಅನ್ನೋ ಭ್ರಮೆನೂ ನನಗಿಲ್ಲ. ನಮ್ಮ ಮನೆ ಹೆಣ್ಮಕ್ಳು ಆ ರೀತಿ ಕೇಳೋದ್ರಿಂದ ನಮ್ಮ ಹೆಣ್ಮಕ್ಳ ಮನಸ್ಥಿತಿ ಹೆಂಗಾಗ್ತದೆ, ಮುಜುಗರ ಆಗುತ್ತಂತ ನಿಮ್ಗೆ ಅನಿಸ್ಲಿಲ್ಲಪ್ಪ ಅಂತಂದರೆ ನೋ ಪ್ರಾಬ್ಲಮ್, ನನಗೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಕೇಳ್ಕೊರಿ. ನಿಮ್ಮ ಮನ್ಯಾಗ ಮಕ್ಕಳಿಗೆ ಇಯರ್ಫೋನ್ ಇಟ್ಟು ಅವೇ ಸಾಂಗು ಒಳ್ಳೆ ಒಳ್ಳೆ ಹೆಚ್ಚಿ ಕೇಳಿಸ್ರಿ, ಮಜಾ ಮಾಡಿರಿ, ನೋ ಪ್ರಾಬ್ಲಮ್. ಮುಂದೊಂದು ದಿನ ಯೂಟ್ಯೂಬ್ನಲ್ಲಿ ಒಂದೊಂದು ಹೆಸರು ಕೊಟ್ಬಿಡ್ರಿ, ನೀವೇ ಉದ್ಘಾಟನೆ ಮಾಡಿ ಒಂದು ಚಲೋ ಹೆಸರು ಕೊಡ್ರಿ, ಆದರೆ ದಯವಿಟ್ಟು ಜನಪದ ಹೆಸರು ಕೆಡಿಸ್ಬೇಡ್ರಿ. ನಮಸ್ತೆ ನನ್ನೆಲ್ಲ ಕರ್ನಾಟಕದ ಜನತೆಗೆ ಮತ್ತೊಮ್ಮೆ ಮತ್ತೇನು ಸುದ್ದಿ ವಿಶೇಷ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಂದಿನಂತೆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಇಲ್ಲಿ ಬರೆದಿರುವಂಥ ಸಾಲುಗಳನ್ನು ಒಂದ್ಸಲ ನೋಡ್ಕೊಂಬನ್ನಿ, ಆಮೇಲೆ ಮಾತಾಡೋಣ. ಆ ಹಾಡಿನಲ್ಲಿ ನಿಮ್ಗೆ ಇನ್ನೊಂದ್ಸಲ ಕೇಳಿಲ್ಲ ಅಂದರೆ ಇನ್ನೊಂದ್ಸಲ ರಿವೈಂಡ್ ಮಾಡ್ಕೊಂಡು ರಿವೈಂಡ್ ಮಾಡ್ಕೊಂಡು ಕೇಳ್ರಿ. ಮಸ್ತ ನಿನ್ನ ಗಿಂಡಿ ಶರಗ ಮುಚ್ಚಿಕೊಂಡು, ನಿನ್ನ ಗಿಂಡಿ ಕೊಟ್ಟು ಬಿಡಿಸ ನನ್ನ ತಂಡಿ, ಸ್ವಲ್ಪ ಶರಗ ಸರ್ಸ ಸ್ವಲ್ಪ ಸರಗ ಸರ್ಸ ಹುಡುಗಿ ನೋಡ್ತಾ ನಿನ್ನ ಒಳಗಿನ ಗಿಂಡಿ ಅಂತ. ಅಯೋಗ್ಯ ನನ್ನ ಮಕ್ಕಳು ಜನಪದ ಹೆಸರಲ್ಲಿ ಯಾವ ರೀತಿ ಹಾಡುಗಳನ್ನು ಬರೆದು ಬಿಟ್ಟಿದ್ದಾರೆ ಅನ್ನೋದಕ್ಕೆ ನಿಮ್ಗೊಂದು ಉದಾಹರಣೆ ಕೊಡ್ಲಿಕ್ಕಿದ್ದೀನಿ ಅಷ್ಟೇ ನಾನು.
ಸ್ನೇಹಿತರೆ, ಇಂತಹ ಸಾಹಿತ್ಯಗಳನ್ನು, ಇಂತಹ ಹಾಡುಗಳನ್ನು ಡೈಲಿ ಬೆಳಗಾಗಿದ್ದ ಕೂಡಲೇ ಕೆಲವೊಂದಿಷ್ಟು ವಾಹನಗಳಲ್ಲಿ, ಕೆಲವೊಂದಿಷ್ಟು ಟ್ರ್ಯಾಕ್ಟರ್ಗಳಲ್ಲಿ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಅವ್ಯಾಹತವಾಗಿ ಇವೇ ಸಾಂಗ್ಗಳನ್ನು ಹಾಡ್ಕೊಂತ ಹೋಗ್ತಾರೆ. ಈಗ ನಾವು ನೀವು ಕೂಡಿ ಸ್ವಲ್ಪ ವಿಚಾರ ಮಾಡೋಣ. ನಮ್ಮ ನಿಮ್ಮ ಅಕ್ಕ ತಂಗಿಯರು ಮನೇಲಿ ಇರ್ತಾರ, ಅವರು ಮನೆಯಲ್ಲಿರಲಿ ಆ ಮಾತು ಬೇರೆ. ಕೆಲವೊಬ್ಬರು ರಸ್ತೆಯಲ್ಲಿ ತಿರುಗಾಡ್ತಿರ್ತಾರ, ಯಾವೊಬ್ಬ ಹಿಂದೊಂದು ಟ್ರ್ಯಾಕ್ಟರ್ ತೊಗೊಂಬರ್ತಾನ, ಆ ಹಾಡಿನ ಆ ಟ್ರ್ಯಾಕ್ಟರ್ ಒಳಗೆಲ್ಲ ಈ ಹಾಡು ಪ್ಲೇ ಆಗ್ತಿರ್ತದೆ. ಈ ಹಾಡುಗಳು ಅದೇವಲ್ಲ, ಜನಪದಗಳ ಹೆಸರಲ್ಲಿ ನಡೆದಾಡುವ ಬ್ಲೂ ಫಿಲ್ಮ್ಗಳಂದ್ರೆ ಹೇಳಿದ್ರೂ ತಪ್ಪಾಗ್ಲಿಕ್ಕಿಲ್ಲ. ಬ್ಲೂ ಫಿಲ್ಮ್ಗಳಲ್ಲಿ ವಿಡಿಯೋಗಳಿರ್ತಾವ, ಆದರೆ ಈ ಹಾಡುಗಳಲ್ಲಿ ವಿಡಿಯೋ ಇಲ್ಲ. ಆದರೆ ಬ್ಲೂ ಫಿಲ್ಮ್ಗಿಂತ ಯಾವುದೇ ರೀತಿಯಾದ ಕಮ್ಮಿ ಅಶ್ಲೀಲತೆ ಇವುಗಳಲ್ಲಿಲ್ಲ. ಈ ಹಾಡುಗಳು ಮೇನ್ವಾಗಿ ಟಾರ್ಗೆಟ್ ಮಾಡ್ತಿರೋದು ಇನ್ನೊಂದು ದುರ್ದೈವ ಅಂತಂದರೆ ಹದಿಹರೆಯದ ಹುಡುಗರನ್ನೇ. ಹೈಸ್ಕೂಲ್ ಹುಡುಗರು ಹೋಗ್ತಿರ್ತಾವ, ಇವ್ರ ಸಾಂಗ್ ಏನಿಸ್ತಾರೆ ಗೊತ್ತಾ? ಗಿಡ್ಡಿ ಬರ್ತಾಳ ಹೈಸ್ಕೂಲು ಬಿಟ್ಟ. ಇದು ಜಾನಪದ ಅಂತ ಕರೀತಾರ. ಇವ್ರು ಆಡೋದು ಹೆಂಗೂ ಆದ್ರೂ ಇರಲಿ, ಇಂಥ ಅಶ್ಲೀಲ ಹಾಡುಗಳನ್ನ ಬರೀತಾರ. ಬರೆದು ಎಷ್ಟು ದೊಡ್ಡದಾಗಿ ಏನೋ ಏನು ಹಂಸಲೇಖ ಥರ ಬರ್ದಿನ ಅನ್ನೋದು ಲಾಸ್ಟಿಗೆ ಇವರ ಮೊಬೈಲ್ ನಂಬರ್ ಹಿಂಗಿಂಗಿದೆ, ಇವರು ಬರೆದವರು ಇವರು, ಆಡಿದವರು ಇವರು. ನಿಮ್ಮ ಜನಕ್ಕಿಷ್ಟು ನಾಚಿಕೆ ಬರಬೇಕು. ಹೋಗಿ ಹೋಗಿ ಇಂಥವಕ್ಕೆ ಯಾಕ್ರಿ ಜನಪದ ಅಂತ ಇಡ್ತೀರಿ ಹೆಸರನ್ನ? ಜಾನಪದಕ್ಕೆ ಇತಿಹಾಸನೇ ಬೇರೆ ಅದ. ಯಾವ ಪದಗಳು ಜನರಿಂದ, ಜನರ ಬಾಯಿಯಿಂದ ಜನರ ಬಾಯಿಗೆ ಅವ್ಯಾಹತವಾಗಿ ಅಲಿಖಿತವಾಗಿ ಹರಿದು ಬಂದ ಪದಗಳು. ಯಾರು ಲಿಖಿತ ರೂಪದಲ್ಲಿ ಬರೆದಿಟ್ಟಿರಲಿಲ್ಲ ಅವು ಜನಪದಗಳು. ಅದು ಯಾರೋ ಎಲ್ಲೇ ತಮ್ಮ ಅನುಭವನ ಕುಂತು ತನ್ನ ಸ್ವಂತ ಅನುಭವನ ಬರೆದಿಟ್ಕೊಂಡು ಆಡಿದ್ದನ್ನು ಇನ್ಯಾರೋ ಬಾಯಿಪಾಠ ಮಾಡಿ ಇನ್ನೊಂದು ಬಾಯಿಗೆ ಟ್ರಾನ್ಸ್ಫರ್, ಜನ್ರೇಷನ್ನಿಂದ ಜನ್ರೇಷನ್ ಬಂದಿದ್ದು ಅವನ ಜನಪದ ಅಂತ ಕರೀತಾರೆ. ನೀವು ಬೇಕಿದ್ರೆ ಇವುಗಳಿಗೆ ನೀಲಿ ಹಾಡುಗಳಂತ ಇಟ್ಕೊಳ್ರಿ. ಈ ಕುರಿತಾಗಿ ನಾನು ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಫೇಸ್ಬುಕ್ನಲ್ಲಿ ಜಾನಪದ ಸಾಹಿತ್ಯದ ಕುರಿತು ಒಂದಿಷ್ಟು ಅಂಕಣವನ್ನು ಬರೆದಿದ್ದೆ. ಅದಕ್ಕೊಬ್ಬರು ಕಾಮೆಂಟ್ ಮಾಡ್ತಾರೆ. ಅದಕ್ಕೆ ಮಿನಿಮಮ್ ಅಂದ್ರೆ 400 ಕಾಮೆಂಟ್ ಆಗಿದ್ದಾವೆ, 4 ಲಕ್ಷ ಜನಕ್ಕೂ ಹೆಚ್ಚು ನೋಡಿದ್ದಾರೆ, ವ್ಯೂಸ್ ಆಗಿದ್ದಾವೆ, ಸಾವಿರಾರು ಜನ ಶೇರ್ ಮಾಡಿದ್ದಾರೆ. ಅದರೊಳಗೆ ಒಬ್ಬ ಟೀಚರ್ ಬರೀತಾರೆ, ಹೌದು ಸರ್, ನೀವು ಬರೆದಿರೋದು ಎಷ್ಟು ಕರೆಕ್ಟಾಗಿದೆ ಅಂತಂದರೆ, ನೀವು ಹೇಳಿರೋದು ಎಷ್ಟು ಕರೆಕ್ಟಾಗಿದೆ ಅಂದರೆ, ನಾನೊಬ್ಬ ಟೀಚರ್ ಆಗಿ ಶಾಲೆಯ ಮಕ್ಕಳಿಗೆ ಒಂದು ಹಾಡು ಹಾಡ್ರಪ್ಪ ಅಂತ ಸ್ಟೇಜ್ ಮೇಲೆ ಕರೆದ್ರೆ ಅವ್ರು ಆಡ್ತಿರೋ ಹಾಡುಗಳನ್ನ ಕೇಳಿ ನನ್ನ ಕಿವಿ ಪಾವನ ಆಗ್ಲಿಕ್ಕತ್ತವ ಅಂತ ಹೇಳ್ತಾರೆ. ಇದೇನಾ ನೀವು ಸಂದೇಶ ಕೊಡ್ತಿರೋ ಜನಕ್ಕೆ? ಸ್ನೇಹಿತರೆ, ಇದೊಂದು ಹಾಡಂತಲ್ಲ, ನೀವು ಬೇಕಾದ್ರೆ ಇನ್ನೊಂದು ಹಾಡಿದೆ, ಅದನ್ನು ಪ್ಲೇ ಮಾಡ್ತೀನಿ, ಅದನ್ನು ಕೇಳ್ರಿ. ಅದು ಯಾರು ಆಡಿದ್ರು ಸ್ಟೇಜ್ ಮೇಲೆ, ಓಪನ್ ಸ್ಟೇಜ್ ಮೇಲೆ ಆಡ್ತಾರ, ಅದು ಯಾರು ಆಡಿದ್ರು ಅಂತ ಮತ್ತೆ ನಿಮ್ಗೆ ಹೇಳ್ತೀನಿ, ಅದನ್ನು ಕೇಳ್ಕೊಂಬರಿ.
ಕರಿಕಂಬಳಿ ಬುಡುಕ ನೀ ಹಾಸ,
ಎದಕ್ಕ ಮಾವ?
ಕರಿ ಕಂಬಳಿ ಬುಡುಕ ಹಾಸ ಮಾಡೋಣ ಟೈಮ್ ಪಾಸ.
ಹುಡುಗ್ರ ನೀವದಿರ ಬಲು ಬಿರುಸ. ಅಲಲಲಲಲಲಲ. ಬುದಿಯ ಬಲು ಬಿರುಸ, ಮಾಡ ಚಿಕ್ಕರಿಡು ಪಾಸ.
ಕರಿಗಡಬ ಕೊಡತೇನ ನಿವಾರ ಸೌಕಾಸ.
ಸ್ನೇಹಿತರೆ, ಕೇಳ್ಕೊಂಬಂದಿರಿ ಅಂತ ಅನ್ಕೊಂತೀನಿ. ಇನ್ನೂ ಒಂದ್ಸಲ ಹೇಳ್ತೀನಿ, ಈ ಹಾಡು ಯಾರು ಹಾಡಿದ್ದು ಅಂತ ತಿಳಿಬೇಕಾದ್ರೆ ಮತ್ತು ಎಂಥ ಚೆನ್ನಾಗಿ ಸಾಹಿತ್ಯ ಇದೆ ಅಂತ ಗೊತ್ತಾಗಬೇಕಂದ್ರೆ ಮತ್ತೊಂದ್ಸಲ ರಿವೈಂಡ್ ಮಾಡ್ಕೊಂಡು ರಿವೈಂಡ್ ಮಾಡ್ಕೊಂಡು ಬೇಕಾದ್ರೆ ಮಾಡ್ಕೊಂಡು ನೋಡ್ರಿ. ಈ ಸಾಂಗ್ದಲ್ಲೂ ನೋಡ್ರಿ, ಮತ್ತೆ ಅದೇ ಡಬಲ್ ಮೀನಿಂಗ್. ಕರಿ ಕಂಬಳಿ ಬುಡಕ ಹಾಸ್ಬೇಕಂತ ಟೈಮ್ ಪಾಸ್ ಮಾಡ್ತಾರಂತ ಕರಿ ಕಡುಬು ಕೊಡ್ತಾನಂತ. ಕರಿ ಕಡುಬು ಅಂದ್ರೆ ಏನು, ಕಂಬಳಿ ಹಾಸೋದಂದ್ರೆ ಈ ನಾವು ನೀವು ಎಷ್ಟೇ ಬಡ್ಕೊಂಡ್ರು ಸಹ ದಿನದಲ್ಲಿ ಒಂದು ಅರ್ಧ ಗಂಟೆ ಆದರೂ ಈ ನಮ್ಮ ಮೊಬೈಲ್ಗಳು ನಮ್ಮ ಮನೆಯಲ್ಲಿರುವ ಮಕ್ಕಳ ಕೈಗೆ ಹೋಗೇ ಹೋಗ್ತಾವೆ, ಹೌದಲ್ಲ? ಅದರಲ್ಲೂ ನಮ್ಮ ದುರ್ದೈವ ಅಂತಂದರೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ಮಕ್ಕಳು ಸಹಜವಾಗಿಯೇ ಇಲ್ಲಿನ ಜಾನಪದ ಸಾಂಗ್ಗಳನ್ನು ಸಹಜವಾಗಿ ಕೇಳಕ್ಕೆ ಶುರು ಮಾಡಿಬಿಟ್ಟವು. ಯಾವ ಹುಡುಗರನ್ನ ಕೇಳ್ರಿ, ನಾ ಡ್ರೈವರ ನನ್ನ ಲವ್ವರ ಅಂತಲೇ ಕುಣಿತಾವ. ಇದು ನಮ್ಮ ದುರ್ದೈವ. ಅಂಥ ಪರಿಸ್ಥಿತಿ ಒಳಗೆ ಇರೋ ಸಾಂಗ್ ಒಳಗನೆ ಇಷ್ಟು ದಿನ ಇರೋ ಸಾಂಗೇ ಕೇಳೋಕ್ಕಾಗ್ತಿರಲ್ಲ. ಇದ್ರೊಳಗೆ ಮತ್ತಿಟ್ಟು ಇವರು ಏನು ಮಾಡ್ಲಿಕ್ಕತ್ತಾರ ಅಂತಂದ್ರೆ ಊರು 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 ತಿರುಗಾಡ್ಬಿಟ್ಟು, ಅವ್ರದ್ದು ತಪ್ಪು ಅಂತ ಹೇಳಕತ್ತಿಲ್ಲ ನಾನು, ಕಲಾವಿದರಾಗಿ ಒಂದಿಷ್ಟು ಅವ್ರಿಗೂ ಒಂದಿಷ್ಟು ಇರಬೇಕಾಗತ್ತೆ, ಅವ್ರದ್ದೇ ಆದ ಖರ್ಚು ಇರ್ತಾವೆ, ಅವ್ರದ್ದೇ ಆದ ಮೇಂಟೆನೆನ್ಸ್ ಇರುತ್ತೆ, ದುಡ್ಡು ಬರಲಿ ಅನ್ನೋದೇ ಒಂದು okay, that's business, I know. Indirectly or directly ಒಂದಿಷ್ಟು ಹಣ ಬರಲಿ ಅಂತಲೇ ಆದರೂ ಕೂಡ ಸಮಾಜದಲ್ಲಿ ಇದ್ದುಕೊಂಡು ಒಂದಿಷ್ಟು ನೈತಿಕತೆ ನಾವು ಬೆಳೆಸ್ಕೊಳ್ಳಿಕ್ಕಂದ್ರೆ ಯಾವ ಸೀಮೆ ನಾವು ಕಲಾವಿದರಾಗ್ಲಿಕ್ಕೆ ಸಾಧ್ಯ ಅದ? ಈ ಹಾಡು ಹಾಡಿದ್ದೇನೆ ಈಗ ಓಪನ್ ಸ್ಟೇಜ್ ಮೇಲೆ ಆಡ್ತಾರ, ಎಲ್ಲ ಹುಡುಗರನ್ನ ಸೇರಿಸ್ಕೊಂಡು ಎಲ್ಲ ಮಂದಿನ ಸೇರಿಸ್ಕೊಂಡು ಓಪನ್ ಸ್ಟೇಜ್ ಮೇಲೆ ಆಡ್ತಾರೆ. ದುರ್ದೈವ ಅದು. ನಮ್ಗೆ ಯಾಕೋ ಅದು ವಿಡಿಯೋ ಡೌನ್ಲೋಡ್ ಆಗಲ್ಲ, ವಿಡಿಯೋನ ಡೌನ್ಲೋಡ್ ನಿಮಗೆ ತೋರಿಸ್ತಿದ್ದೆ. ನಾವು ಈಗಲೂ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಸಮಾಜಕ್ಕೆ ಹೋಗ್ಲಿ ಬಿಡ್ರಿ, ಸಮಾಜಕ್ಕೆ ಏನು ಅರ್ಥ ಆಗಲ್ಲ ಅಂತ ಸಮಾಜ ಉದ್ಧಾರ ಆಗಂಗಿತ್ತಂದ್ರೆ ಡಾಕ್ಟ್ರು ರಾಜ್ಕುಮಾರ್ ಅವರು 200 ಫಿಲ್ಮ್ಗಳಿವೆ, ನೈತಿಕತೆ ಬಗ್ಗೆನೇ ಇದ್ದಾವೆ. ಅದನ್ನು ನೋಡಿಕೊಂಡು ಚೇಂಜ್ ಆಗುವಂಥದ್ದಲ್ಲ ಸಮಾಜ, ನನಗೆ ಗೊತ್ತು ಅದು. ಆದ್ರೆ ಕೊನೆ ಪಕ್ಷ ಅಶ್ಲೀಲತೆಯಲ್ಲಿ ಒಂದು ಮಿತಿ ಆದ್ರೂ ಇರಬೇಕಲ್ಲ. ಓಪನ್ ಟು ಓಪನ್ ರೀ, ಓಪನ್ ಆಗಿ ಮಾತಾಡೋದ ಸಾಂಗ್ ಅಂದ್ರೆ ಇದೇನೆ, ಜನಪದ ಅಂದ್ರೆ ನಿಮ್ಮ ಪ್ರಕಾರ ಇದೇನಾ? ದಯವಿಟ್ಟು ಜನಪದಗಳ ಮರ್ಯಾದೆ ತೆಗಿಬೇಡಿ ಪ್ಲೀಸ್, ನಿಮ್ಮ ಕೈ ಮುಗಿತೀನಿ. ಇನ್ನು ಮುಂದೆ ಜನಪದಗಳಂತ ಹಿಡ್ಕೋಬೇಡ್ರಿ, ಆ ಹಾಡುಗಳಿಗೆ ಜನಪದ ಅಂತ ಹೆಸರು ಇಟ್ಕೋಬೇಡ್ರಿ. ಜನಪದಗಳ ಬಗ್ಗೆ ಮಾತಾಡಲಿಕ್ಕೆ ಯೋಗ್ಯತೆ ನಮಗೂ ಇಲ್ಲ, ನಿಮಗೂ ಇಲ್ಲ.
ಜನಪದ ಸಾಹಿತ್ಯ ಓದಿದರೆ ಕಣ್ಣಾಗ ನೀರು ಬರ್ತಾವ. ಎಂತಿಂಥ ಸಾಹಿತ್ಯ ಬರ್ದಾರೆ ಗೊತ್ತೇನು ಜನಪದ ಸಾಹಿತ್ಯ? ತವರೂರ ನಾ ನೋಡ ಬಂದೆ,
ತವರೂರ ನೋಡಲು ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಅಣ್ಣನ ಮಡದಿ ಬಲು ಖೋಡೆ, ಕಣ್ಣ ಸನ್ನಿ ಮಾಡಿದಳೆನ್ನ ನೋಡೆ. ಅಣ್ಣನ ಮಡದಿ ಬಲು ಖೋಡೆ, ಕಣ್ಣ ಸನ್ನಿ ಮಾಡಿದಳೆನ್ನ ನೋಡೆ. ಅಣ್ಣನ ಮಾತಾಡಲು ಗಂಗಾ ಹೊಳೆಯ ಹೋದೆ, ತನ್ನ ಪತನಿ ಗುಡ ತಾ ಮಾತಾಡೆ. ತವರೂರ ಮನಿ ನೋಡಲು ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ಜಾನಪದ ಅಂತಂದ್ರೆ ಇವು ರೀ. ಯಾವ ಮೂಲ ಜನಪದ ಅವನ್ನ ಅರ್ಥ ಮಾಡ್ಕೊಳ್ರಿ. ಮೂಲ ಜನಪದಗಳು ಒಂದೊಂದು ಸಂದರ್ಭಕ್ಕೂ ಒಂದೊಂದು ಹಾಡುಗಳನ್ನು ಬರೆದಿದ್ದಾರೆ. ಮಗುವಿನ ತೊಟ್ಟಿಲ ಕಾರಣದಿಂದ ಹಿಡ್ಕೊಂಡು ಮಗು ದೊಡ್ಡದಾಗಿ, ಮುಂದೆ ಮದುವೆ ಆಗಿ, ಮುಂದೆ ಅದಕ್ಕೊಂದು ಮಕ್ಕಳಾಗಿ, ಮುಂದೆ ವಯೋವೃದ್ಧರಾಗಿ, ಮುಂದೆ ಸಾಯುವಾಗಲೂ ಕೂಡ ಅವರ ಸ್ವಂತ ಅನುಭವಗಳನ್ನು ಹಾಡಿನ ಮೂಲಕ ಬರೆದಿದ್ದಾರೆ. ಪ್ರತಿಯೊಂದಕ್ಕೂ ಅನುಭವವನ್ನು ಮಿಕ್ಸ್ ಮಾಡಿದ್ದಾರೆ. ಒಬ್ಬ ಹೆಣ್ಣು ತನ್ನ ಗಂಡನ ಮನೆಯೊಳಗೆ ಹೆಂಗಿರ್ಬೇಕು ಅದಕ್ಕೊಂದು ಸಾಹಿತ್ಯ, ತಾನು ವಯಸ್ಸು ಬಂದಾಗ ಹೆಂಗಿರ್ಬೇಕು ಅದಕ್ಕೊಂದು ಸಾಹಿತ್ಯ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ ಏನ ಮಗಳ, ಮನವು ಜಾರಿದರ ವನವಾಸ. ಊರ್ ಮುಂದಿನ ಬಾವಿ ಯಾರು ತೋಡಿದ್ರೇನುವ, ಕಾಲು ಜಾರಿದ್ರೆ ನಿನ್ನ ಕೈಲಾಸಕ್ಕೆ ಹೋಗ್ತಿದಿ. ಅದೇ ರೀತಿ ನಿನ್ನ ಮನಸ್ಸು ಕಳ್ಕೊಬೇಡವ, ನಿನ್ನ ಮನಸ್ಸು ಜರುಗಿಸ್ಬೇಡ, ಯಾರ ಮೇಲೆ ಮನಸ್ಸು ಮಾಡಬೇಡ, ವನವಾಸ ಅನುಭವಿಸ್ತಿ ಅಂತ ಹೇಳ್ತಾರೆ. ಅನುಭವ. ನಿಮ್ಮ ಜಾನಪದ ಹೆಂಗಿದೆ ಒಂದ್ಸಲ ಯೋಚನೆ ಮಾಡ್ಕೊಳ್ರಿ. ಮತ್ತು ನಾನು ಅದೇ ಹೇಳ್ತಿದ್ದೀನಿ, ಈಗಿನ ಜನ್ರೇಷನ್ನು ನಾವು ನೀವು ಹೇಳಿದ್ರೆ ಚೇಂಜ್ ಆಗೋ ಜನ್ರೇಷನ್ ಅಲ್ಲ. ಅಫ್ಕೋರ್ಸ್ ಇದಕ್ಕೂ ಮತ್ತೆ ಬ್ಯಾಡ್ ಕಮೆಂಟ್ಗಳು ಹಾಕುವಂಥವ್ರು ಇದಾರ, ನಮ್ಗೆ ಗೊತ್ತದ. ಆದರೆ ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳು, ನಮ್ಮ ಹುಡುಗರು, ನಮ್ಮ ಮನೆ ಹೆಣ್ಮಕ್ಳು ಯಾವ ರೀತಿ ನೋಡಬೇಕು ಅದನ್ನು ಅದು ಒಂದ್ಸಲ ಯೋಚನೆ ಮಾಡಿರಿ. ಅದರೊಳಗೆ ಉತ್ತರ ಕರ್ನಾಟಕದ ಭಾಗದ ಹಿಂದುಳಿದ ಎಷ್ಟು ಹಿಂದುಳಿದಿವಿ ಅದ್ರ ನಮ್ಮ ಭಾಗದೊಳಗೆ. ನಾನು ಆ್ಯಕ್ಚುಲಿ ನನ್ನ ಯೂಟ್ಯೂಬ್ಗಳು ಎಲ್ಲ ವೀಡಿಯೋಗಳು ನೋಡ್ರಿ, ನಮ್ಮ ಭಾಗ ಶ್ರೇಷ್ಠ ಅಂತಲೇ ವೀಡಿಯೋ ಮಾಡ್ತೀನಿ ನಾನು. ಇಲ್ಲಿನ ಇತಿಹಾಸನೇ ಅಷ್ಟೊಂದು ಶ್ರೇಷ್ಠವಾದ ಇತಿಹಾಸ ಅದ. ಹೈದರಾಬಾದ್ ನಿಜಾಮ 13 ತಿಂಗಳು ನಮ್ಗೆ ಸ್ವತಂತ್ರನೇ ಕೊಡಲಿಲ್ಲ. ಆದರೂ ಕೂಡ ನಾವು ಅದು ಹೆಂಗೆ ಹೋರಾಟ ಮಾಡ್ಕೊಂಡು ಬದುಕ್ಲಿಕ್ತೀವಿ ಅಂತಂದ್ರೆ ಅದು ನಮಗೆ ಗೊತ್ತದ. ಆದರೂ ಕೂಡ ನಾವು ಹೊರಗಡೆ ಏನಂತೀವಿ, ನಾವು ಶ್ರೇಷ್ಠ ಅಂತಲೇ ತೋರಿಸ್ಕೊಳ್ತೀವಿ. ಇಷ್ಟೆಲ್ಲ ಮಾಡಬೇಕಾದಾಗ ನಿಮ್ಮದೇ ಒಂದು ಕಿರಿಕಿರಿ ಶುರುವಾಯ್ತು ಅಂದ್ರೆ ಏನು ಹೇಳಬೇಕು? ನೀವು ಕಲಾವಿದರಿದ್ದೀರಿ, ನಿಮ್ಗೆ ಒಳ್ಳೆ ಟ್ಯಾಲೆಂಟ್ ಇದೆ, ಸರಸ್ವತಿ ಒಲಿದಿದ್ದಾಳೆ, ಆಡ್ರಿ, ಬೇಡ ಅನ್ನಲ್ಲ, ಆಡಬೇಕು. ಯಾರು ಏನು ಮಾಡ್ಬೇಕು ಅದು ಮಾಡಿದ್ರೇನೆ ಚಂದ. ಆದರೆ ಅದಕ್ಕೊಂದು ಲಿಮಿಟ್ ಅಂತ ಇಟ್ಕೊಳ್ರಿ, ದಯಮಾಡಿ ಅದಕ್ಕೊಂದು ಲಿಮಿಟ್ ಅಂತ ಇಟ್ಕೊಳ್ರಿ.
ಒಂದು 3 ಗಂಟೆ ಫಿಲ್ಮ್ನಲ್ಲಿ ಒಂದು ಕೆಟ್ಟ ಶಬ್ದ ಬರ್ತದೆ, ಅದಕ್ಕೊಂದು ಬೀಫ್ ಹಾಕ್ತಾರೆ ರೀ. 3 ಗಂಟೆ ಫಿಲ್ಮ್ನಲ್ಲಿ ಒಂದು ಕೆಟ್ಟ ಶಬ್ದ ಬಂತಂದ್ರೆ ಅದಕ್ಕೊಂದು ಬೀಫ್ ಹಾಕ್ತಾರೆ, ಆ ಶಬ್ದ ಕೇಳ್ಬಾರ್ದಂತ. ಅದು ಅಲ್ಲದೆ ಆ ಫಿಲ್ಮು ಮತ್ತೆ ವೆರಿಫಿಕೇಷನ್ಗೆ ಹೋಗ್ತದೆ, ಪರ್ಮಿಷನ್ ತೊಗೊಂಡ್ಬರ್ತಾರೆ ಸೆನ್ಸರ್ ಬೋರ್ಡ್ಲಿಂದ, ಇದರಲ್ಲಿ ಅಶ್ಲೀಲತೆ ಇಲ್ಲ ಅಂತ. ಅಂಥದ್ರಲ್ಲಿ ನೀವು 5-5 ನಿಮಿಷದೊಳಗೆ ಇಡೀ ಸಾಂಗಿಗೆ ಹೊಲಸ್ಬಿಸಿಬಿಟ್ಟು ಗಬ್ಬೆಬ್ಬಿಸಿಬಿಟ್ಟು ಎಂತಿಂಥ ಸಾಂಗ್ ಕಿವಿಗಳು ತೂತ ಬಿದ್ದು ರಕ್ತ ಬರ್ತಾವೆ, ಕೇಳಿದ್ರು ತೂತ ಬಿದ್ದು ರಕ್ತ ಬರ್ತಾವೆ, ಏಸಿಗೆ ಬರ್ತದೆ, ಅಸಹ್ಯ ಅನಿಸ್ತದೆ. ನಿಮ್ಮ ಮನೆಯೊಳಗೆ ನಿಮ್ಮ ಅಕ್ಕ ತಂಗಿಯರಿಲ್ಲ ಅಲ್ಲ ಅಲ್ಲ ಕೇಳಬೇಕು ಅನ್ನಿಸ್ತದೆ. ಏನಂತ ಬರೀತೀರಿ ಸಾಂಗ್ ನೀವು? ಇದು ಇನ್ನೊಂದು ಟ್ರೆಂಡು. ಈಗಿನ ಕನ್ನಡ ಸಾಂಗ್ಗಳು, ಹಳೆ ಕನ್ನಡ ಸಾಂಗ್ಗಳ ಟ್ಯೂನ್ ತೊಗೊಂಡು ಅದಕ್ಕೆ ಮತ್ತೆ ಸಾಂಗ್ ಕೆಟ್ಟದ್ದು ಬರೆಯೋದು. ಆ ಟ್ಯೂನನ್ನು ಸ್ವಲ್ಪ ಏಸಿ ಏಸಿ ಬರಂಗೆ ಮಾಡಿಬಿಡೋದು. ಹಳೆ ಟ್ಯೂನ್ಗಳು ಎಷ್ಟು ಚೆನ್ನಾಗಿದಾವೆ, ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಏನು ಚೆನ್ನಾಗಿರೋ ಟ್ಯೂನ್ಗಳು ತೊಗೊಳ್ಳೋದು, ಅದಕ್ಕೂ ಹೊಲಸು ಹೊಲಸು ಸಾಹಿತ್ಯ ಬರೋದು, ಟ್ಯೂನ್ ಅಂತ ಕೂಡಿಸ್ಬಿಡೋದು. ಬಂತು ಮುಂಜಾನೆ ಟ್ರ್ಯಾಕ್ಟರ್ಗೆ ಹಾಡ ಬಂತಪ್ಪ. ಬರೀರಿ, ಬೇಡ ಅನ್ನಲ್ಲ. ನಮ್ಮ ಜನ ಹಂಗೆ ಇದಾರೆ, ಯಾವುದಕ್ಕೆ ಸಪೋರ್ಟ್ ಮಾಡಬೇಕು ಯಾವುದಕ್ಕಿಲ್ಲ. ಸ್ವಲ್ಪ ಸ್ವಲ್ಪ ತಿಳ್ಕೊಳ್ರಪ್ಪ. ಓಪನ್ ಸ್ಟೇಜ್ ಮೇಲೆ ಬಂದು ನಿಮ್ಮ ಅಕ್ಕ ತಂಗಿಯರು ಮುಂದೆ ಕೂಡ್ಸ್ಕೊಂಡು ಹೊಲಸು ಹೊಲಸು ಪದ ಆಡಿದಾಗ ನೀವು ಹೆಂಗ್ರೆ ಶಳ್ಳೆ ಹೊಡೆಯೋದು, ಚಪ್ಪಲಿ ಹೊಡೆಯೋದು, ಹೊಟ್ಟೆಗೆ ಏನು ತಿಂತೀರಿ? ಅವ್ರಿಗೂ ಗೊತ್ತಾಗಬೇಕು ಜನಕ್ಕೆ, ಅವರು ಆಡೋ ಆಡೋರಿಗೆ ಅವ್ರಿಗೂ ಗೊತ್ತಾಗ್ಬೇಕು, ಜನ ಬೈತಾರಪ್ಪ ನಾವಿಂತ ಹಾಡು ಆಡ್ಬಾರ್ದಂತ. ಇನ್ನೊಂದು ಹಾಡಿದೆ, ನೀವು ಅದನ್ನು ಕೇಳ್ಕೊಂಬರ್ರಿ. ಎಂಥ ನೀವು ಕೇಳ್ರಿ, ಆ ಹಾಡು ಕೇಳ್ರಿ, ಅದು ಹೇಳ್ತೀನಿ ಈಗ.
ಗಂಡಿಲ್ದ ಗೈಯಾಳಿಗಿ ಮಿಂಡನ ನೆನಪಾಗಿ ಬಂದಳ ಸಣ್ಣಂಗಿ ಬೀಳಲಾಕ ತಿಂಡಿಗಿ ಒಣಕಿ ಬೇಕಂತ ಒಳ್ಳಿಗಿ ಮೂರು ಬಿಟ್ಟ ಸೂಳಿಗಿ ನಾ ಹೊಡಿಯೋ ಹೊಡತಿಗಿ ಡುಬ್ಬ ಕೆತ್ತತೆ ಬಡಕಿಗಿ ಹೋ.
ಕೇಳಿದ್ರ? ಮತ್ತೊಂದ್ಸಲ ಕಿವಿ ಪಾವನ ಆಯ್ತಾ? ಒಣಕಿ ಬೇಕಾ ಒಳ್ಳಿಗೆ ಅಂತ. ಮತ್ತೆ ಮುಂದೆ ಯಾವ ಪದ ಎಲ್ಲಿ ಬಳಸ್ಬೇಕು, ಎಲ್ಲಿ ಇಲ್ಲ, ಸಾಹಿತ್ಯ ಅಂದರೆ ಏನು ಕೇಳ್ತಾರಂದ್ರೆ ಎಲ್ಲನೂ ಕೊಟ್ಬಿಡೋದು. ಸ್ನೇಹಿತರೆ, ನಾನು ಈ ವಿಡಿಯೋದ ಮೂಲಕ ನಿಮಗೆ ಕೇಳ್ಕೊಳ್ಳೋದಂದೆ, ಈ ವಿಡಿಯೋ ನೋಡಿಬಿಟ್ಟು ಯಾರೋ ಚೇಂಜ್ ಆಗ್ತಾರನ್ನೋ ಮನಸ್ಥಿತಿಲಿ ನನಗಿಲ್ಲ, ಇಡೀ ಈ ಸಮಾಜನ ಚೇಂಜ್ ಮಾಡಬೇಕು ಅನ್ನೋ ಭ್ರಮೆನೂ ನನಗಿಲ್ಲ. ಆ್ಯಂಡ್ ಅಫ್ಕೋರ್ಸ್ ನಾವು ಸಮಾಜದೊಳಗೆ ಯಾವುದಾದ್ರೂ ಒಂದು ಫೀಲ್ಡ್ನಾಗ ಇದೀವಿ ಅಂತಂದ್ರೆ ಅಲ್ಲಿ ಇದ್ಕೊಂಡು ನಾವು ಏನು ಕೊಡೋಕ್ಕಾಗುತ್ತಾ ಅಷ್ಟು ಒಳ್ಳೇದನ್ನು ಕೊಡೋಕ್ಕೆ ಪ್ರಯತ್ನ ಮಾಡ್ಬೇಕಂತ ನಂಬ್ಕೊಂಡು ಬಂದಿರೋ ನಾನು. ಹಿಂಗಾಗಿ ನೀವು ಯಾರು ನೋಡ್ತೀರೋ, ಯಾರು ಬಿಡ್ತೀರೋ, ಲೈಕ್ಸ್ ಮಾಡ್ತೀರೋ, ಶೇರ್ ಮಾಡ್ತೀರೋ, ಕಮೆಂಟ್ಸ್ ಮಾಡ್ತೀರೋ ಗೊತ್ತಿಲ್ಲ, ಬಟ್ ಒಂದು ಸೆಕೆಂಡ್ ಯೋಚನೆ ಮಾಡಿರಿ. ನಿಮ್ಮ ಮನೆಯಲ್ಲೂ ಸಣ್ಣ ಸಣ್ಣ ಮಕ್ಕಳಿದ್ದಾಗ ಅವ್ರು ಏನಂತ ಅನ್ಸುತ್ತಾ ಒಂದ್ಸಲ ಯೋಚನೆ ಮಾಡ್ರಿ. ಇಲ್ಲಿ ಇಟ್ಕೊಂಡು ಯೋಚನೆ ಮಾಡ್ರಿ, ಆ ಸಾಂಗನ್ನ ಕೇಳ್ಕೊರಿ, ಕೇಳ್ಕೊಂಡು ಒಂದ್ಸಲ ಇಲ್ಲಿ ಇಟ್ಕೊಂಡು ಯೋಚನೆ ಮಾಡ್ರಿ, ಏನಪ್ಪ ಎಂತಿಂಥ ಪದಗಳು ನಮ್ಮ ಮಕ್ಳಿಗೆ ಕೇಳಿಸ್ಲಿಕ್ಕತ್ತೀವಿ.
ಎಂತಿಂಥ ಪದಗಳು ನಮ್ಮ ಹುಡುಗರು ಕೇಳಕತ್ತಾವ. ನಮ್ಮ ಮನೆಯಾಗ ಹೆಣ್ಮಕ್ಳು ಆ ರೀತಿ ಕೇಳೋದ್ರಿಂದ ನಮ್ಮ ಹೆಣ್ಮಕ್ಳ ಮನಸ್ಥಿತಿ ಹೆಂಗಾಗ್ತದೆ, ಮುಜುಗರ ಆಗುತ್ತಂತ ನಿಮ್ಗೆ ಅನಿಸ್ಲಿಲ್ಲಪ್ಪ ಅಂತಂದರೆ ನೋ ಪ್ರಾಬ್ಲಮ್, ನನಗೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಕೇಳ್ಕೊರಿ. ನಿಮ್ಮ ಮನ್ಯಾಗ ಮಕ್ಕಳಿಗೆ ಇಯರ್ಫೋನ್ ಇಟ್ಟು ಅವೇ ಸಾಂಗು ಒಳ್ಳೆ ಒಳ್ಳೆ ಹಚ್ಚಿ ಕೇಳಿಸ್ರಿ, ಮಜಾ ಮಾಡಿರಿ, ನೋ ಪ್ರಾಬ್ಲಮ್. ಉತ್ತರ ಕರ್ನಾಟಕದ ಭಾಗ ಎಷ್ಟು ಹಿಂದುಳಿದಿದಪ್ಪ ಅಂತಂದ್ರೆ, ಈಗ ಮನೆಗೆ ಕುಂತಿರಲ್ಲ, ಒಂದು ರೌಂಡ್ ಗಾಡಿ ತೊಗೊಂಡು ಒಂದು 7-8 ರೋಡ್ಗೆ ಹೋಗಿ ಬರ್ರಿ, ಕನಿಷ್ಠ ಅದ್ರಾಗ 5-6 ರೋಡ್ಗಳು ಪೂರ್ತಿ ಬರ್ಬಾದಾಗಿರ್ತಾವೆ. ಇವರೆಲ್ಲ ಕುಂತ್ಕೊಂಡು ಹೇಳ್ತಾರಲ್ಲ ಬೆಂಗಳೂರಾಗ ಗುಂಡಿ ಬಿದ್ದಾವ ಗುಂಡಿ ಬಿದ್ದಾವ ಅಂತ, ಆ ಗುಂಡಿಗಳು ಬಂದು ನೋಡಿದ್ರೆ ನಮ್ಮ ರೋಡ್ಗಳು ನೋಡಿಸಿದ್ರೆ ಏನೂ ಅಲ್ಲ ಅವು. ಅಷ್ಟೊಂದು ರೋಡ್ ಖರಾಬ್ ಆಗಿದಾವೆ. ಎಜುಕೇಷನ್ದಾಗ ನಮ್ಮ ಜಿಲ್ಲೆಗಳು ಎಲ್ಲಿದಾವೆ ನೋಡ್ರಿ, ಗುಲ್ಬರ್ಗ, ಯಾದಗಿರಿ, ರಾಯಚೂರು ಎಲ್ಲಿದಾವೆ ಒಂದ್ಸಲ ಯೋಚನೆ ಮಾಡ್ರಿ. ಅಭಿವೃದ್ಧಿ ಒಳಗೆ ನಾವು ಎಲ್ಲಿದ್ದೀವಿ? ಇಂಥ ಮೂಲಭೂತ ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗಿದೆ. 70-75 ವರ್ಷ ಹಿಂಗೆ ಆಳ್ಕೊಂತ ಬಂದರೂ ನಾವು ಉದ್ಧಾರ ಆಗ್ತಾ ಇಲ್ಲ. ಆದರೂ ಕೂಡ ಹೆಂಗೋ ಒಂದು ಫೈಟ್ ಮಾಡ್ಕೊಂಡು ಈಗ ಒಂದಿಷ್ಟು ಉದ್ಧಾರ ಆಗ್ತೀವಿ ಅಂತ ಏನೋ ಒಂದು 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 ಕಲ್ಪನೆಯಲ್ಲಿ ಹೊಂಟಿರ್ಬೇಕಾದ್ರೆ ಮತ್ತೆ ಅದೇ ಹಳೇ ಸಿಸ್ಟಮ್ ನಮ್ಗೆ ಹೋಗ್ತಿದೀವಿ ಅಂತಂದ್ರೆ ಎಂಥ ಪರಿಸ್ಥಿತಿ ಬಂತು. ಜನಪದ ಅಂದರೆ ಇವುಗಳೆಲ್ಲ ದಯಮಾಡಿ ಹೇಳ್ತೀನಿ, ನೀವು ತಪ್ಪು ತಿಳ್ಕೊಂಡ್ರೂ ಪರವಾಗಿಲ್ಲ, ವಿಡಿಯೋ ನೋಡೋರು ಯಾರು ಆದರೂ ಪರವಾಗಿಲ್ಲ, ಮುಂದೊಂದು ದಿನ ಯೂಟ್ಯೂಬ್ನಲ್ಲಿ ಆಡಿಯೋ ರೆಕಾರ್ಡಿಂಗ್ ಮಾಡಿ ಬಿಡೋರು ಯಾರೇ ಆದರೂ ಕೂಡ ಇವುಗಳಿಗೆ ದಯವಿಟ್ಟು ಜನಪದ ಅಂತ ಹೆಸರಿಡಬೇಡ್ರಿ ಪ್ಲೀಸ್. ಜನಪದಗಳಿಗೆ ಅರ್ಥನೇ ಬೇರೆ ಇದೆ, ಸೋಬಾನ ಪದಗಳು ಬೇರೆ ಬೇರೆ ಇದ್ದಾವೆ, ಜನಪದಗಳು ಬೇರೆ ಇದ್ದಾವೆ, ಗೀಗಿ ಪದಗಳು ಬೇರೆ ಇದ್ದಾವೆ, ಮೊಹರಂ ಪದಗಳು ಬೇರೆ ಇದ್ದಾವೆ, ಡೊಳ್ಳಿನ ಪದಗಳು ಬೇರೆ ಇದ್ದಾವೆ. ಅವೆಲ್ಲ ಸೇರ್ಕೊಂಡು ಜನಪದ ಸಾಹಿತ್ಯ ಅಂತ ಕರೀತಾರೆ. ಅವ್ರಿಗೆ ಯಾರಿಗೂ ಕುಂತ್ಕೊ ಪಾಠ ಕಲಿಸಿಲ್ಲ ಈ ಹಾಡು ಹೆಂಗೆ ಹಾಡ್ಬೇಕಂತ. ಅಂತ ಜಾನಪದನ ಹೆಸರು ಇಟ್ಕೊಂಡು ನೀವು ಹಿಂಗೆ ನೀವು ಬೇಕಾದ್ರೆ ಏನೋ ನೀವು ಒಂದು ಕೆಲಸ ಮಾಡ್ರಿ, ಆ ಪದಗಳಿಗೆ ಸಪ್ರೇಟಾಗಿ ನೀವೇ ಎಲ್ಲರೂ ಒಂದು ಡಿಸ್ಕಷನ್ ಮಾಡ್ಕೊಂಡು ಅದಕ್ಕೊಂದು ಸಪ್ರೇಟ್ ಒಂದು ಟೀಮ್ ಮಾಡ್ಕೊಂಡು ಒಂದೊಂದು ಹೆಸರು ಕೊಟ್ಬಿಡ್ರಿ. ನೀವೇ ಉದ್ಘಾಟನೆ ಮಾಡಿ ಒಂದು ಚಲೋ ಹೆಸರು ಕೊಡ್ರಿ. ಆದರೆ ದಯವಿಟ್ಟು ಜನಪದ ಹೆಸರು ಕೆಡಿಸ್ಬೇಡ್ರಿ. ಅದು ನಮ್ಮ ಮೂಲ ಸಂಸ್ಕೃತಿ, ನಮ್ಮ ಪರಂಪರೆ. ಉತ್ತರ ಕರ್ನಾಟಕ ಬಗ್ಗೆ ಮಾತಾಡಬೇಕಾದ್ರೆ ಅದೊಂದು ಒಂದು ನಮ್ಗೆ ಗೊತ್ತದು, ನಮ್ಮ ಗಾಂಭೀರ್ಯ ಅದು, ನಮ್ಮ ಹೆಮ್ಮೆ, ನಮ್ಮ ಅಹಂಕಾರ ಅದು. ನಾವು ಜನಪದ ಸಾಹಿತ್ಯದ ನಿರ್ಮಾತೃಗಳು, ನಾವು ಉತ್ತರ ಕರ್ನಾಟಕದವ್ರು ಅಂತ ಹೇಳಕ್ಕೆ ನಮಗೊಂದು ಉಳುಕಿರೋ ಯಾವತ್ತಾದ್ರೂ ಯೋಚನೆ ಮಾಡಿರೇನು? ನಿಮ್ಗೆ ಯಾರನ್ನಾದ್ರೂ ದಕ್ಷಿಣ ಕರ್ನಾಟಕ ಕರ್ಸಿ ಇಂಥ ಹಾಡುಗಳು ಹಾಡ್ಕಸ್ತಾರ? ಈಗಲಾದ್ರೂ ಒಂಚೂರು ಯೋಚನೆ ಮಾಡಿರಿ. ಇದನ್ನ ವಿಡಿಯೋ ನೋಡೋರು ಯಾರೇ ಆದರೂ ಸರಿ, ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ನಾನು ಯಾವ ಕಲಾವಿದ್ರ ಮೇಲೂ ನನಗೆ ಯಾವುದೇ ಬೇಜಾರಿಲ್ಲ. ಆ್ಯಂಡ್ ಅಫ್ಕೋರ್ಸ್ ನಿಮಗಿರೋ ಟ್ಯಾಲೆಂಟಿಗೆ, ನಿಮಗಿರೋ ಧ್ವನಿಗೆ, ನಿಮಗಿರೋ ಶಾರದಾ ಮಾತೆ ಒಲಿದಿರುವ ಸರಸ್ವತಿ ದೇವಿ ಒಲಿದಿರುವ ಪುಣ್ಯಕ್ಕೋಸ್ಕರ ಎಷ್ಟು ಚೆನ್ನಾಗಿ ಹಾಡಾಡ್ತೀರಪ್ಪ ಅಂತಂದರೆ ಅದ್ರ ಡೌಟೇ ಇಲ್ಲ.
ಆದರೆ ಸಾಹಿತ್ಯನ ಎಂಥದ್ದು ಕೊಡ್ಲಿಕ್ಕತ್ತೀರಿ ಅನ್ನೋದು ಒಂದು ಚೂರು ಯೋಚನೆ ಮಾಡಿರಿ, ಒಂದೇ ಒಂದು ಚೂರು ಯೋಚನೆ ಮಾಡಿರಿ. ಒಂದಿಷ್ಟು ಬದಲಾವಣೆ ಆದರೂ ಕಷ್ಟಪಟ್ಟು ವಿಡಿಯೋ ಮಾಡಿದ್ದಕ್ಕೂ ನಮಗೂ ಒಂದು ಸ್ವಲ್ಪ ಸಾರ್ಥಕ ಅನಿಸುತ್ತೆ. ವಿಡಿಯೋನ ಶೇರ್ ಮಾಡಿರಿ. ನಾನು ಯಾವುದೇ ವಿಡಿಯೋಗೂ ನಾನು ಜೋರಾಗಿ ಕೇಳೋದಿಲ್ಲ, ಈ ವಿಡಿಯೋನ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನನಗದು ಹಂಗೆ ಅನ್ಸೋದೇ ಇಲ್ಲ. ಯಾಕಂದರೆ ನೋಡೋರಿಗೆ ಅವ್ರಿಗೆ ಅನ್ನಿಸ್ಬೇಕು, ಹೌದಪ್ಪ ವಿಡಿಯೋ ಚೆನ್ನಾಗಿದೆ, ಇವ್ನು ಮಾಡಿದಾನೆ, ಎಫರ್ಟ್ ಹಾಕಿದ್ದಾನೆ ಅಂತ ಅವ್ರಿಗೆ ಅನ್ಸುತ್ತಂದರೆ ನೀನು ಹೇಳೋದೇ ಬೇಕಾಗಿಲ್ಲ. ಅಂಥ ಏನಂತಾರಲ್ಲ, ಜಿಪ್ಪಣತನ ಅಲ್ಲ ಜನ ಯಾವತ್ತು. ಅವ್ರು ಶೇರ್ ಮಾಡೇ ಮಾಡ್ತಾರೆ, ನೋಡೇ ನೋಡ್ತಾರೆ ಅನ್ನೋದು ನನಗೆ ಗೊತ್ತು. ಆದರೆ ಈ ವಿಡಿಯೋಕ್ಕೆ ನಾನು ಸ್ಪೆಷಲಾಗಿ ಶೇರ್ ಮಾಡ್ರಿ ಅಂತ ಎದಕ್ಕೆ ಹೇಳಕತ್ತೀನಪ್ಪ ಅಂದ್ರೆ, ನಿಮ್ಗೆ ಇಷ್ಟ ಆಗ್ಲಿಕ್ಕೂ ಕೂಡ ದಯವಿಟ್ಟು ಶೇರ್ ಮಾಡಿರಿ. ಯಾಕಪ್ಪ ಅಂತಂದರೆ ಇದೊಂದು ನಾಲ್ಕು ಜನಕ್ಕೆ ತಲುಪಲಿ. ನಾಳೆ ಒಂದಿಷ್ಟು ಜನ ಬಂದು ಇಂಥ ಹೊಲಸು ಹೊಲಸು ಹಾಡುಗಳು ಬರೆಯೋದನ್ನು ಕಮ್ಮಿ ಆಗಲಿ, ಕೊನೆ ಪಕ್ಷ ಅದು ಪರ್ಸೆಂಟೇಜ್ ಆದ್ರೂ ಕಮ್ಮಿ ಆಗಲಿ. ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಲಿ. ಪೊಲೀಸರಿಗೆ ನಾನು ಭಾಳ ಕೇಳ್ಕೊಳ್ಳೋದು ಒಂದೇ, ದೊಡ್ಡ ದೊಡ್ಡ DJ ಸೌಂಡ್ಗಳು, ಸೌಂಡ್ ಬಾಕ್ಸ್ಗಳು ಇಟ್ಕೊಂಡು ಟ್ರ್ಯಾಕ್ಟರ್ ಒಳಗೆ ಬರ್ತಾರಲ್ಲ, ಅವ್ರನ್ನ ಸ್ವಲ್ಪ ಸ್ವಲ್ಪ ಏನಾದ್ರು ಆ್ಯಕ್ಷನ್ ತೊಗೊಂಡು ಪುಣ್ಯ ಬರ್ತದೆ. ಈಗಲಾದರೂ ನಾವು ಮುಂದಿನ ದಿನಗಳಲ್ಲಿ ಉದ್ಧಾರ ಆಗೋದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳ್ತಾ ಮತ್ತೆ ಮತ್ತೊಮ್ಮೆ ಹೇಳೋದೇನೆಂದರೆ, ಈ ಮೂಲಕ ಯಾರಿಗಾದ್ರೂ ಜನಪದ ಕಲಾವಿದರಿಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನನ್ನಿಂದ ತಪ್ಪಾಗಿದ್ದರೆ, ತಪ್ಪು ಅನಿಸಿಕೆಗಳು ಹೊರಗೆ ಬಂದರೆ ದಯವಿಟ್ಟು ಶಿರಸಾ ನಮಿಸಿ ಕೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ಮೇಲೆ ಕ್ಷಮೆ ಇರಲಿ. ದಯವಿಟ್ಟು ನನ್ನ ಹಿಂದಿನ ಉದ್ದೇಶವನ್ನು ಅರ್ಥ ಮಾಡ್ಕೊಳ್ರಿ, ನಾನು ಮಾತಾಡ್ತಿರೋದ್ರ ಉದ್ದೇಶ ಅರ್ಥ ಮಾಡ್ಕೊಳ್ರಿ. ಒಂದಿಷ್ಟು ಭವಿಷ್ಯದ ಉದ್ಧಾರಕ್ಕೋಸ್ಕರ ನಾವೆಲ್ಲರೂ ಶ್ರಮ ಪಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಮುಂದಿನ ವಿಡಿಯೋಗಳು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್.